ಹಾಂ, ಏರೋಪ್ಲೇನ್ ಕಳಿಸ್ಕೊಟ್ಟಿದ್ದೀನಲ್ಲ ಅಲ್ಲಿ.
ಎಷ್ಟು ರೋಡಿಗಾದರೂ ಡ್ಯಾಮೇಜ್ ಆಯಿತು. ಕೂತಿ ಗ್ರಾಮದ ಪ್ರಕಾಶ್ ಅಂತ ನಿವಾಸಿ, 735/66 ಜಾಗ ಸರ್ವೆ ನಂಬರು. ಇದರಲ್ಲಿ ಕಳೆದ 18ರಲ್ಲಿ, 2018ರಲ್ಲೂ ಇದರ ಪಕ್ಕ ಜಾಗ ಕುಸಿದು ಹೋಗಿತ್ತು. ಈ ಸಾರಿನೂ ಕುಸಿದು ಹೋಗಿದೆ. ಅದೇ ರೀತಿ ಸುಮಾರು ಒಂದು ಅಂದಾಜು 300ರಿಂದ 400 ಕಾಫಿ ಗಿಡಗಳು ಹೋಗಿದ್ದಾವೆ, ಲಾಸ್ ಆಗಿದೆ. ಹಾಗೆ ಇವತ್ತು ನಮ್ಮ ವಿಲೇಜ್ ಅಕೌಂಟೆಂಟು ಹಾಗೂ ತೋಟಗಾರಿಕೆ ಇಲಾಖೆಯವರು ಬಂದು ನೋಡಿರ್ತಾರೆ. ರೋಡು ಸಹ ನಮ್ಮ ಕೊಡಗು ಮತ್ತು ಹಾಸನ ಜಿಲ್ಲೆಗೆ ದಾಟುವಂಥ ರೋಡು ಇದು. ಇವಾಗ ಜಾಸ್ತಿ ಮಳೆ ಆದರೆ ಇನ್ನೂ ಕುಸಿದು ಹೋಗುತ್ತೆ. ಇಲ್ಲ ಅಂದರೆ ರೋಡಿನ ತಡೆಗೋಡೆ ಮತ್ತು ಎಲ್ಲ ರೋಡಿಗೆ ಏನಾದರೂ ಒಂದು ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.